ಜೈಲಿನಿಂದ ಜಾಮೀನು ಪಡೆದು ಹೊರಬಂದ ಬಳಿಕ ಪವಿತ್ರಗೌಡ ತಾವಾಯಿತು, ತನ್ನ ಕೆಲಸ ಆಯಿತು ಅಂತ ಸೈಲೆಂಟ್ ಆಗಿದ್ದಾರೆ. ಆದರೆ ಇಂದು ಇದ್ದಕ್ಕಿದ್ದಂತೆ ತನ್ನ ಜೀವನದಲ್ಲಿ ಅನುಭವಿಸುತ್ತಿರುವ ಕಷ್ಟ ಏನು, ಅದಕ್ಕೆಲ್ಲ ಕಾರಣ ಏನು ಅಂತ ತಮ್ಮ ಪೋಸ್ಟ್ ಮೂಲಕ ಹಂಚಿಕೊಂಡಿದ್ದಾರೆ. ಹಾಗಾದರೆ ಪವಿತ್ರಗೌಡ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಇದೀಗ ಪವಿತ್ರಗೌಡ ಮಾರ್ಮಿಕ ಪೋಸ್ಟ್ ಒಂದನ್ನು ಹಾಕಿಕೊಂಡಿದ್ದಾರೆ. ಆ ಪೋಸ್ಟ್ನಲ್ಲಿ ಏನಿದೆ ಗೊತ್ತಾ? ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲದ ಬಹಳ ಜನ ನನ್ನನ್ನು ವಿನಾಃ ಕಾರಣ ದೂಷಿಸಿದರು. ಇಂತಹ ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆ ಚಿಗುರಿಸಿದೆ. ನನ್ನ ಕಡೆಯಿಂದ ಅನಂತ ಧನ್ಯವಾದಗಳು ಎಂದು ನಟಿ ಬರೆದಿದ್ದಾರೆ. ನನ್ನ ಜೀವನದ ಸತ್ಯ ಸತ್ಯತೆಗಳನ್ನು ಅರಿತುಕೊಳ್ಳದೆ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡುವ ಇಂತಹ ಸಮಾಜದಲ್ಲಿ ನಿಮ್ಮಂಥವರು ಇರುವುದು ಬಹಳ ವಿಶೇಷ. Thank you ಎಂದು ಕೈ ಮುಗಿಯುವ ಎಮೋಜಿ ಹಾಕಿದ್ದಾರೆ. ಹಿರಿಯ ವಿಮರ್ಶಕಿ ಡಾಕ್ಟರ್ ಎಂ ಎಸ್ ಆಶಾದೇವಿ ಅವರ ವಿಡಿಯೋ ಕ್ಲಿಪ್ ಶೇರ್ ಮಾಡಿದ್ದಾರೆ ಪವಿತ್ರಗೌಡ. ವಿಡಿಯೋದಲ್ಲಿ ಆಶಾದೇವಿ ಮಾತನಾಡಿ, ಮಾಧ್ಯಮ ಸಲಹೆಗಾರರಿದ್ದಾರೆ, ನಾನು ಹೇಳಬೇಕು. ನಾನು ಅಂದರೆ ಯಾವುದೇ ವಿಷಯ ಆಗಿರಲಿ, ಆಕೆ ಒಬ್ಬ ನಟಿಯಾಗಿರಲಿ, ಆಕೆ ಇನ್ಯಾರನ್ನೋ ಮದುವೆ ಮಾಡ್ಕೊಳ್ತಾಳೆ, ಅದರಲ್ಲಿ ನಿಮಗೆ ಏನು ಸಮಸ್ಯೆ? ನನ್ ಆಫ್ your business ಅಲ್ವಾ? ಒಬ್ಬ ಪವಿತ್ರ ಎನ್ನುವ ಹೆಣ್ಣು ಮಗಳು ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸಿದ್ದು ಇದೆಯಲ್ಲ, ಇದು ಎಷ್ಟು ಸರಿ? ಹೆಣ್ಣಿಗೆ ಬಳಸುವ ಭಾಷೆಯ ಇದು? ಆಕೆ ಅಪವಿತ್ರ ಅನ್ನೋಕೆ ಯಾವ ಹಕ್ಕಿರುತ್ತೆ ಮಾಧ್ಯಮಕ್ಕೆ ಎಂದು ಪ್ರಶ್ನಿಸಿದ್ದಾರೆ. ಈ ವಿಡಿಯೋವನ್ನು ಪವಿತ್ರಗೌಡ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡು, ಅನೇಕ ಜನ ನನ್ನ ವಿರೋಧವಾಗಿ ಮಾತನಾಡುತ್ತಿದ್ದರು, ನನಗೆ ತುಂಬಾನೇ ನೋವಾಗುತ್ತಿತ್ತು. ಆದರೆ ಇಂದು ನಿಮ್ಮ ಮಾತು ಕೇಳಿ ಜೀವನದಲ್ಲಿ ಹೊಸ ಭರವಸೆ ಮೂಡಿದೆ, ಧನ್ಯವಾದಗಳು ಎಂದಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.